ಪ್ರಿಯ ವೀಕ್ಷಕರೇ, ಈ ಸರ್ವಜಯದ ಯಂತ್ರವನ್ನು ಧಾರಣೆ ಮಾಡುವುದರಿಂದ ಸರ್ವ ರೀತಿಯಲ್ಲೂ ವಿಜಯ ಸಿಗುತ್ತದೆ. ನಾವು ಮಾಡುವ ಒಳ್ಳೆಯ ಕೆಲಸಗಳಿಗೆ ಮಾತ್ರ ಇದು ಉಪಯೋಗಕ್ಕೆ ಬರುತ್ತದೆ. ಅಂದರೆ ಉದ್ಯೋಗದಲ್ಲಿ, ವ್ಯಾಪಾರ ವ್ಯವಹಾರದಲ್ಲಿ, ಭೂಮಿ ವಿಚಾರದಲ್ಲಿ, ಕೋರ್ಟು ಇನ್ನು ಮುಂತಾದ ವಿಚಾರಗಳಿಗೆ ಇದು ಜಯವನ್ನು ತಂದುಕೊಡುತ್ತದೆ. ಈ ಯಂತ್ರವನ್ನು ಭುಜಪತ್ರದಲ್ಲಿ ಬರೆಯಬೇಕು. ಈ ಯಂತ್ರವನ್ನು ಬರೆಸುವಾಗ ಪಂಚಫಲಗಳಿಟ್ಟು ಅಷ್ಟವಿಧದಲ್ಲಿ ಅರ್ಚನೆ ಪೂಜೆ ಮಾಡಿ ಬರೆಸಬೇಕು. ಇದನ್ನು ಬೆಳ್ಳಿ ಅಥವಾ ಚಿನ್ನದ ತಾಯ್ತದಲ್ಲಿ ತುಂಬಿಟ್ಟುಕೊಳ್ಳಬೇಕು. ಆ ತಾಯ್ತದಲ್ಲಿ ಕಸ್ತೂರಿ, ಗೋರಜನ, ನವಸಾಗರ, ಪಾರಜಗಳನ್ನು ಸಂಗ್ರಹಿಸಿಕೊಂಡು ತಾಯ್ತದಲ್ಲಿ ತುಂಬಬೇಕು. ನಂತರ ತಾಯ್ತಕ್ಕೆ ಚಿನ್ನದ ಸರ, ಬೆಳ್ಳಿ ಅಥವಾ ಕರಿ, ಬಿಳಿ ಮತ್ತು ಹಸಿರು ಬಣ್ಣದ ದಾರದಿಂದ ಬಿಗಿಯಾಗಿ ಸುತ್ತಿ ಕಟ್ಟಿಕೊಳ್ಳಬೇಕು ಮತ್ತು ಶ್ರೀಗಂಧವನ್ನು ತೇದು ಲೇಪನ ಮಾಡಬೇಕು. ತದನಂತರ ಭಾನುವಾರದ ದಿವಸ ಯಂತ್ರಕ್ಕೆ ಕುಂಕುಮಾರ್ಚನೆ ಮಾಡಿ ಕೊರಳಲ್ಲಿ ಅಥವಾ ಬಲರೆಟ್ಟೆಗೆ ಕಟ್ಟಿಕೊಳ್ಳಬೇಕು. ಈ ಯಂತ್ರದ ಮಹಿಮೆ ಏನೆಂದರೆ ಮನೆತನದ ದಾರಿದ್ರ್ಯತೆಯು ನಿವಾರಣೆಯಾಗುತ್ತದೆ. ಲೇವಾದೇವಿ ವ್ಯವಹಾರ ಕೆಲಸಗಳು ಸುಲಭವಾಗಿ ಆಗುತ್ತವೆ. ವೈರಿಗಳು ತಲೆ ತಗ್ಗಿಸುವಂತೆ ಮಾಡುವುದು. ಈ ಯಂತ್ರವನ್ನು ಕಟ್ಟಿಕೊಂಡವರು ಋತುಮತಿಯಾದವರ ಮನೆಗೆ, ಬಾಣಂತಿಯರ ಮನೆಗೆ ಹೋಗಬಾರದು. ಹಾಗೂ ಸೂರ್ಯ ಚಂದ್ರ ಗ್ರಹಣ ಕಾಲದಲ್ಲಿ ಯಂತ್ರವನ್ನು ಬಿಚ್ಚಿ ದೇವರ ಕೋಣೆಯಲ್ಲಿಡಬೇಕು. ನಂತರ ಪೂಜೆ ಮಾಡಿ ಕಟ್ಟಿಕೊಳ್ಳಬೇಕು.